ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ 4N6 cinema release ಆಗಿದೆ. ಇಡೀ ತಂಡದ ಜೊತೆ ಎಲ್ಲರೂ ಈ ಸಿನಿಮಾನ ನೋಡಿದ್ದೀವಿ. ಆ್ಯಂಡ್ ಎಲ್ಲರೂ ಕಾಸ್ಟಿಂದ ಹಿಡಿದು, ಟೆಕ್ನಿಷಿಯನ್ಸಿಂದ ಹಿಡಿದು, ಮ್ಯೂಸಿಕ್ ಇಂದ ಹಿಡಿದು, ಡೈರೆಕ್ಟರ್, ಎವ್ರಿಥಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ನನಗೆ ತುಂಬ ಶಾಕ್ ಆಗ್ತಿರೋದಂದರೆ ಕ್ಯಾರೆಕ್ಟರಲ್ಲಿ ತುಂಬ ಇನ್ವಾಲ್ವ್ ಆಗಿ ಆ್ಯಂಡ್ ಎವ್ರಿ ಪಾತ್ರಕ್ಕೆ ಅವರು ತುಂಬ ಆ್ಯಪ್ಟಾಗಿ ಅನಿಸುತ್ತೆ ಅಂತ ನಂಗೆ ಅನಿಸುತ್ತೆ. ಭವಾನಿ ಅವರಾಗಿರಲಿ ಅಥವಾ ನಮ್ಮ ಜೇಮ್ಸ್ ಬಾಂಡ್ ಅವರಾಗಿರಲಿ ಅಥವಾ ಮೇಘ್ನಾ ಅವರಾಗಿರಲಿ, ಸೊ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. And I hope you guys like it. Please theatres ಬಂದು ನಮ್ಮ ಸಿನಿಮಾ ನೋಡಿ. ಈಗ ರಿಲೀಸ್ ಆಗಿದೆ.
ಪಬ್ಲಿಕ್ಕಿಂದ ರೆಸ್ಪಾನ್ಸ್ ಯಾವ ಥರ ಇತ್ತು?
ಲಾಸ್ಟಲ್ಲಿ ಎಲ್ಲರೂ ವಿಸಿಲ್ಸ್ ಹೊಡ್ಕೊಂಡು ಕಿರ್ಚ್ತಾ ಇದ್ರು. ಯಾರಿಗೂ ಗೊತ್ತಿಲ್ಲ ಅಂದರೆ ನಾವು ಆ್ಯಕ್ಚುಲಿ ಇಲ್ಲಿ ಮಲ್ಟಿಪ್ಲೆಕ್ಸಿಗೆ ಬಂದಿದ್ದೀವಿ. ಸೊ ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸೇ ಇದ್ರು. ಆ್ಯಂಡ್ ಫ್ಯಾಮಿಲಿ ಆಡಿಯನ್ಸ್ ಎಲ್ಲರೂ ಕಿರ್ಚ್ಕೊಂಡು ವಿಸಿಲೆಲ್ಲ ಹೊಡಿತಾ ಇದ್ರು. ಸೊ ತುಂಬ ಖುಷಿ ಇದೆ. ಲಾಸ್ಟ್ ಎಂಡಿಂಗ್ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಅನ್ಸುತ್ತೆ ಈ ಥರ ಬರುತ್ತಂತ. And we are happy with the response.
Madam, cinema ಮುಗಿದ್ರು ಜನ ಎದ್ದು ಬರ್ತಾ ಇರಲಿಲ್ಲ.
ಹೌದು, ಅದೇ ನಂಗೆ ಶಾಕ್ ಆಗಿರೋದು.
ಅಷ್ಟು ಇನ್ವಾಲ್ವ್ ಆಗಿಬಿಟ್ಟಿದ್ರು ಇದ್ರೊಳಗಡೆ, ಸ್ಟೋರಿ ಒಳಗಡೆ.
ಹೌದು, ಸಿನಿಮಾ ಮುಗಿದ್ರು ಜನ ಎದ್ದು ಬರ್ತಾ ಇದ್ದಿಲ್ಲ. ಪ್ರಾಬ್ಲಿ ಮ್ಯೂಸಿಕ್ ಲಾಸ್ಟಲ್ಲಿ ಸಾಂಗ್ ಹಾಕಿದ್ರೆ ಅದು ಮುಗಿಲಿ, ಇನ್ನೂ ಇರಲಿ ಇನ್ನೂ ಇರಲಿ ಅಂತ ಅನ್ಕೊಂಡ್ರೆ ನಂಗೆ ಗೊತ್ತಿಲ್ಲ. ಬಟ್ ಹಾಂ, ಜನ ಎದ್ದು ಬರ್ತಾ ಇದ್ರು.
ಜೇಮ್ಸ್ ಬಾಂಡ್ ಅವರು ಎಲ್ಲಿ ಹೇಳ್ತಾರೆ?
ತುಂಬ ಖುಷಿ ಆಯಿತು. ಆ್ಯಂಡ್ ನಾವು ಕೂಡ ಕ್ಯಾರೆಕ್ಟರ್ ವೈಸ್ ಅದೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಹ್ಯಾಪಿ ಆಯಿತು. ನಾವು ಶೂಟ್ ಮಾಡಬೇಕಾದ್ರೆ ಇಷ್ಟು ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ಆಮೇಲೆ ಆ ದೊಡ್ಡ ಸ್ಕ್ರೀನಲ್ಲಿ ಬರೋ ನೋಡೋ ಎಕ್ಸ್ಪೀರಿಯನ್ಸೇ ಬೇರೆ. ತುಂಬ ಖುಷಿ ಆಯಿತು. ಆ್ಯಂಡ್ ಆಡಿಯನ್ಸು ಕೂಡ ಪ್ರತಿ ಸೀನ್ಗೂ ಲೈಕ್ ಎಂಜಾಯ್ ಮಾಡ್ತಾಯಿದ್ರು. ನಾವು ಅಳಿಸ್ದಾಗ ಅಳ್ತಾಯಿದ್ರು, ನಾವು ನಗಿಸ್ದಾಗ ನಗ್ತಾಯಿದ್ರು. ಸೊ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈಗ ಬ್ಯಾಂಗ್ಳೂರ್ದು ಫಸ್ಟ್ ಶೋ ನಾವು ಇವಾಗ, ಅಂದರೆ ಇದು ಸೆಕೆಂಡ್ನೇ ಶೋ. ಫಸ್ಟ್ ಶೋ ಕೂಡ JP ನಗರಲ್ಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಆ್ಯಂಡ್ ನಿನ್ನೆನೂ ಕೂಡ ಈವ್ನಿಂಗಿಂದನೇ ನಮ್ಮದು ಟಿಕೆಟ್ಸ್ ಆಲ್ರೆಡಿ ಬುಕ್ಕಿಂಗ್ ಜಾಸ್ತಿ ಸ್ಟಾರ್ಟ್ ಆಗಿದೆ. ಸೊ ಅದೊಂದು ಖುಷಿ ಆಯಿತು.
ನಾವು ವರ್ಕ್ ಮಾಡಿರೋದ್ರಿಂದ ನಮಗಂತೂ ಗೊತ್ತು, ಇದು ಒಂದು ನ್ಯೂ ಜನ್ರೇಷನ್ ಕನ್ನಡ ಫಿಲಮ್ ಅಂತ ಹೇಳಿದ್ರು ಏನು ತಪ್ಪಾಗೋದಿಲ್ಲ. Because ಒಂದು ಆಬ್ಸ್ಟ್ರಾಕ್ಟ್ನೆಸ್ ಇದೆ, ಒಂದು ಆಡ್ನೆಸ್ ಇದೆ ಸ್ಟಾರ್ಟಿಂಗಲ್ಲಿ, ಒಂದು ಎಂಡಲ್ಲಿ. So that is what I feel like it's a new age Kannada film ಅಂತ. ಸೊ ನಾವೆಲ್ಲ ನಮ್ಮ ನಮ್ಮ ಪಾತ್ರನ ನಮ್ಮ ಕೈಲಾದಷ್ಟು we have given our best. So ನಾವು it's audience, ಈಗ ಆಡಿಯನ್ಸ್ ಕೈಯಲ್ಲಿದೆ. ಹಾಗಾಗಿ
ನಾನಿಲ್ಲ, ನಾನು ಇಲ್ಲಿದ್ದೀನಿ ಕಣೋ.
ಓಕೆ, ಸೊ ಆಡಿಯನ್ಸ್ ನೋಡಿ ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಕ್ಲೈಮ್ಯಾಕ್ಸ್ ಆದ್ಮೇಲೆ ಎದ್ದು ಆಚೆ ಬರ್ತಿಲ್ಲ ನಮ್ಗೆ. ಅದೇ ಏನೋ ಅವ್ರದ್ದು ಒಂದು ನಾವು ಏನೋ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದ್ವಿ ಅನಿಸ್ತಾ ಇದೆ. ಜನ ಆಚೆ ಬರ್ತಿಲ್ಲ, ಅಲ್ಲೇ ಇದು ಮಾಡ್ಕೊಂಡಿದ್ದಾರೆ, ಇದ್ರಲ್ಲಿ ಇದ್ದಾರೆ. ನಂಗೆ ಅದೊಂದು ಖುಷಿ ಆಯಿತು. ಬಂದು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಒಂದು ಮಲಯಾಳಂ ಪ್ಯಾಟರ್ನ್ ಅಲ್ಲಿ ಇದೆ, ಎಲ್ಲ ಒಂದೇ ಥರ ಹೋಗ್ತಿದೆ. ಹೆಂಗ್ ಏನ್ ಯಾರಿಗೂ ಏನು ಆಗ್ತಿದೆ ನಂಗೆ ಗೊತ್ತಾಗ್ತಿಲ್ಲ. ಫಸ್ಟ್ ಹಾಫ್ ಫಾಸ್ಟ್ ಆಗೋಯ್ತು, ಸೆಕೆಂಡ್ ಹಾಫ್ ಚೆನ್ನಾಗಿ ಹೋಗಿದೆ. ಸೊ ಇನ್ನ ಆಡಿಯನ್ಸ್ ಬಿಟ್ಟಿದ್ದು, ಅವ್ರು ಇನ್ನ ಬಂದು ಪ್ರೋತ್ಸಾಹ ಮಾಡಿ, ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಿ, ಎಲ್ರಿಗೂ ಇಷ್ಟ ಆಗತ್ತೆ ಅಂತ ನಂಬ್ತೀವಿ.
ಸೊ ಇದು ಫಸ್ಟ್ ಡೆಬ್ಯೂ ಫಿಲಮ್ ಡೈರೆಕ್ಷನ್ದು. ಸೊ ಎಲ್ಲರೂ ಹ್ಯಾಪಿ ಆಗಿದ್ದಾರೆ, ನೋಡಿದವರೆಲ್ಲ ಹ್ಯಾಪಿ ಇದ್ದಾರೆ. Plus there are many unexpected things ಅಂತ ಹೇಳ್ತಾ ಇದ್ದಾರೆ. ಸೊ ಸರ್ ಹೇಳ್ದಂಗೆ ಸೆಕೆಂಡ್ ಹಾಫ್ ಮುಗೀತಿದಾಗಲೇ ಇನ್ನೂ ಮುಗ್ದೋಯ್ತಾ ಇಷ್ಟು ಬೇಗ ಆ ಥರ ಫೀಲ್ ಮಾಡ್ತಿದ್ದಾರೆ. ತಿರ್ಗಾ ನೋಡಬೇಕು ಅನ್ಸ್ತದೆ ಅಂತ ಕೂಡ ಹೇಳ್ತಿದ್ದಾರೆ. ಆಮೇಲೆ ಲಾಸ್ಟ್ ಬರೋ ನೈಶಾಸ್ ವರ್ಲ್ಡ್ ಸಾಂಗ್ ಕೂಡ ತುಂಬ ಚೆನ್ನಾಗಿದೆ, ಮಾಡ್ರನ್ ಆಗಿದೆ. ಪ್ಲಸ್ ಎಲ್ಲರೂ ಇನ್ನೊಂದ್ಸತಿ ಬಂದು ನೋಡ್ರೆ ಅರ್ಥ ಆಗೋದು ಆ ಥರ ಹೇಳ್ತಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ, ಇಷ್ಟ ಆಗುತ್ತೆ.
Okay, thank you so much.